ನಮಸ್ತೆ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇನ್ನೇನು ನಾಳೆಯೇ krishnajanmashtami. krishnajanmashtamiಯ ದಿನದಂದು ನೀವು ಕೃಷ್ಣನನ್ನು ಹೇಗೆ ಪೂಜೆ ಮಾಡಬೇಕು, ಹಾಗೆ krishnajanmashtamiಯ ಮಹತ್ವ ಏನು, ಹಾಗೆ ಯಾವ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡಬೇಕು ಈ ಪೂಜೆಯಲ್ಲಿ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗೆ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ harekrishna harekrishna krishna krishna ಹರೇ ಹರೇ, hareram hareram Rama Rama ಹರೇ ಹರೇ ಎಂದು ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಷ್ಣು ಶ್ರೀಕೃಷ್ಣನಾಗಿ ಭೂಮಿಯ ಮೇಲೆ ಅವತರಿಸಿದ ಶುಭ ದಿನವನ್ನೇ ನಾವು shreekrishnajanmashtami ಎಂದು ಆಚರಿಸುತ್ತೇವೆ. ಅಂದರೆ ವಿಷ್ಣುವಿನ ಅವತಾರ ಇನ್ನೂ ಒಂದು ಅವತಾರ ಕೃಷ್ಣನಾಗಿ ಭೂಮಿಯ ಮೇಲೆ ಅವತಾರವನ್ನು ಎತ್ತುತ್ತಾರೆ. ಸೊ ಅವತಾರವನ್ನು ಧರಿಸಿದ ಈ ಒಂದು ಶುಭ ದಿನವನ್ನು ನಾವು krishnajanmashtami ಅಂತ ಕರಿತೀವಿ. ಹಾಗೆ 2025ರ krishnajanmashtami ಯಾವಾಗ ಬಂದಿದೆ ಅಂದರೆ ಆಗಸ್ಟ್ 15 ಮತ್ತು 16 ಶುಕ್ರವಾರ ಶನಿವಾರ ಈ ಒಂದು krishnajanmashtami ಬಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ಜನ್ಮಾಷ್ಟಮಿ ಅಂದರೆ krishnajanmashtamiಯ ಪೂಜೆಗೆ ಯಾವ ಪೂಜೆಯ ವಿಧಾನ ಹಾಗೆ ಮಹತ್ವ ಮಂತ್ರಗಳನ್ನು ನೋಡ್ಬೋದು ಅಂತಂದರೆ, ಹಿಂದೂಗಳ ಹಬ್ಬವಾದ ಜನ್ಮಾಷ್ಟಮಿಯನ್ನು ವಿಷ್ಣುವಿನ 8ನೇ ಅವತಾರವಾದ ಭಗವಾನ್ ಕೃಷ್ಣನ ಜನ್ಮವೆಂದು ಆಚರಿಸಲಾಗುತ್ತದೆ. ಹೌದು ಸ್ನೇಹಿತರೆ, ಈ ಒಂದು krishna ಜನ್ಮದಿನವನ್ನು ಬಂದು ವಿಷ್ಣುವಿನ ಅವತಾರ 8ನೇ ಅವತಾರವಾದ ಭಗವಾನ್ ಕೃಷ್ಣನ ಜನ್ಮದಿನವೆಂದು ಆಚರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಶುಭ ದಿನದಂದು ಜನರು ಶ್ರೀಕೃಷ್ಣನನ್ನು ಪೂಜಿಸಿ ಮಂತ್ರ ಭಜನೆಯನ್ನು ಹಾಡಿ ಉಪವಾಸ ವ್ರತವನ್ನು ತೆಗೆದುಕೊಳ್ಳುತ್ತಾರೆ. ಹಾಗೆ ಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸಿದನೆಂದು ನಂಬಲಾದ ಭಕ್ತರು ಜನ್ಮಾಷ್ಟಮಿಯ ತಡರಾತ್ರಿಯಲ್ಲಿ ಕೃಷ್ಣನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಹೌದು, krishna ಮಧ್ಯರಾತ್ರಿಯಲ್ಲಿ ಜನಿಸಿದ ಅನ್ನೋ ಒಂದು ನಂಬಿಕೆಯಿಂದ ಜನರು ಕೂಡ ತಡರಾತ್ರಿಯಲ್ಲಿ ಕೃಷ್ಣನಿಗೆ ನೀವು ಪೂಜೆಯನ್ನು ಸಲ್ಲಿಸ್ತಾರೆ ಅಂತ ಹೇಳ್ಬೋದು. ಹಾಗೆ ದೇವಾಲಯಗಳನ್ನು ಮತ್ತು ಮನೆಗಳನ್ನು ವಿಶಿಷ್ಟವಾಗಿ ಅಲಂಕರಿಸಲಾಗುತ್ತದೆ ಮತ್ತು ದೇವರ ವಿಗ್ರಹಗಳಿಗೆ ಹೊಸ ಬಟ್ಟೆಗಳನ್ನು ಧರಿಸಿ ಅದನ್ನು ಹೂವುಗಳಿಗೆ ಅಲಂಕರಿಸುತ್ತಾರೆ. ಯಾವ ರೀತಿ ಪೂಜೆ ಮಾಡ್ತಾರೆ ಅಂದರೆ, ಮೊದಲನೇದಾಗಿ ದೇವಾಲಯಗಳನ್ನು ಮತ್ತು ಮನೆಗಳನ್ನು ವಿಶಿಷ್ಟವಾಗಿ ಅಲಂಕರಿಸೋದು, ಅಂದರೆ ಡೆಕೋರೇಷನ್ ಮಾಡ್ತಾರೆ. ಅದಾದ ನಂತರ ದೇವರ ವಿಗ್ರಹಗಳಿಗೆ ಹೊಸ ಬಟ್ಟೆಗಳನ್ನು ಹಾಕಿ ಅದನ್ನು ಹೂವುಗಳಿಂದ ಅಲಂಕಾರ ಮಾಡ್ತಾರೆ. ಹಾಗೆ ಶ್ರೀಕೃಷ್ಣನನ್ನು ನೆನೀತಾರೆ ಪೂಜೆ ಮಾಡಬೇಕಾದ್ರೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಹತ್ವ ಏನಪ್ಪ ಅಂತಂದರೆ, ಹಿಂದೂಗಳಿಗೆ ಜನ್ಮಾಷ್ಟಮಿಯು ಬಹಳ ಪ್ರಮುಖವಾದ ದಿನ ಅಂತಲೇ ಹೇಳ್ಬೋದು. ಹಾಗೆ ಭಗವಾನ್ ಕೃಷ್ಣನ ಭಕ್ತರು ಈ ಹಬ್ಬವನ್ನು ಪ್ರಪಂಚದಾದ್ಯಂತ ಬಹಳ ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು shreekrishna ಪಕ್ಷದ ಅಷ್ಟಮಿ ತಿಥಿಯ ಅಥವಾ ಈ ಅದೃಷ್ಟದ ದಿನದಂದು ಭಗವಾನ್ ವಿಷ್ಣುವಿನ ಅಭಿವ್ಯಕ್ತಿಯಾದ ಶ್ರೀಕೃಷ್ಣನು ಜನಿಸಿರೋದ್ರಿಂದ ವಿಷ್ಣುವಿನ 8ನೇ ಅವತಾರವಾಗಿರ್ತಾರೆ. ಹಾಗೆ ಈ ಒಂದು shreekrishnajanmashtami ಅಂದರೆ shreekrishna ನ ತಂದೆ ತಾಯಿ ವಸುದೇವ ಮತ್ತು ದೇವಕಿಯಾದರೂ ಅವನು ಯಶೋದೆ ಮತ್ತು ನಂದರ ಮಗನಾಗಿ ಬೆಳೀತಾರೆ. ಹಾಗೆ ಈ ಒಂದು ದಿನದಂದು shreekrishna ನಿಗೆ ಪ್ರಿಯವಾದ ಹೂವುಗಳು ಹಾಗೆ ಭೋಗಗಳನ್ನಿಟ್ಟು ಪೂಜೆ ಮಾಡಿದ್ರೆ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಈ ದಿನ shreekrishna ನ ಮಗುವಿನ ರೂಪಕ್ಕೆ ಪೂಜೆ ಮಾಡುವುದು ಸಂಪ್ರದಾಯ. ಅಂದರೆ shreekrishna ಮಗುವಿನ ರೂಪದಲ್ಲಿರುವ shreekrishna ನ ನೀವು ಪೂಜೆ ಮಾಡಿದ್ರೆ ನಿಮಗೆ ತುಂಬಾ ಒಳಿತಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ shreekrishnajanmashtamiಯ ಪೂಜೆಯ ವಿಧಾನ ಹೇಗಪ್ಪ ಇರುತ್ತೆ, ನೀವು ಯಾವ ವಿಧಾನದಲ್ಲಿ shreekrishna ನನ್ನು ಪೂಜೆ ಮಾಡಬೇಕಪ್ಪ ಅಂತಂದರೆ, ಮುಂಜಾನೆ ಬೇಗ ಎದ್ದು ಪವಿತ್ರ ಸ್ನಾನ ಮಾಡಿ ಮತ್ತು ಭಕ್ತಿಯಿಂದ ಕಠಿಣ ಉಪವಾಸವನ್ನು ಆಚರಿಸುವ ಮೂಲಕ ಸಂಕಲ್ಪವನ್ನು ತಗೋಬೇಕಾಗತ್ತೆ. ಅಂದರೆ ನೀವು ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ಹಾಗೆ ಸ್ನಾನ ಮಾಡಿ ಬಹಳ ಭಕ್ತಿಯಿಂದ ನೀವು ಒಂದು ಉಪವಾಸವನ್ನು ಆಚರಿಸುವ ಮೂಲಕ ಒಂದು ಸಂಕಲ್ಪವನ್ನು ಮಾಡ್ಕೋಬೇಕು. ಹಾಗೆ ಪೂಜಾ ವಿಧಿವಿಧಾನಗಳನ್ನು ಪ್ರಾರಂಭಿಸುವ ಮೊದಲು ಮನೆ ಮತ್ತು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬೇಕು. ಹೌದು, ನೀವೇನಾದ್ರು ಪೂಜೆಯನ್ನು ಶುರು ಮಾಡಬೇಕು ಅಂತ ಇದ್ದರೆ ಮೊದಲನೇದಾಗಿ ನೀವು ಮನೆ ಮತ್ತು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸ್ಕೋಬೇಕಾಗತ್ತೆ. ಅದಾದ ನಂತರ ಬಾಲಗೋಪಾಲನಿಗೆ ನೀರು, ಗಂಗಾಜಲ, ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಚಿಕ್ಕ ಗೋಪಾಲ ಅಂದರೆ ಚಿಕ್ಕ ವಿಗ್ರಹ ಅಥವಾ ಚಿಕ್ಕದು ಒಂದು ದೇವರ ಫೋಟೋ, krishna ನ ಫೋಟೋ ಇದ್ದರೆ ಅದಕ್ಕೆ ಗಂಗಾಜಲ, ನೀರು, ಪಂಚಾಮೃತದಿಂದ ನೀವು ಅಭಿಷೇಕವನ್ನು ಮಾಡಿ shreekrishna ನಿಗೆ ಅಲಂಕಾರವನ್ನು ಮಾಡಬೇಕಾಗತ್ತೆ. ಅಭಿಷೇಕ ಆದಮೇಲೆ ಕೃಷ್ಣನಿಗೆ ನೀವು ಅಲಂಕಾರವನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಕೃಷ್ಣನಿಗೆ ಹಳದಿ ಚಂದನದ ತಿಲಕವನ್ನು ಇಟ್ಬಿಟ್ಟು ಮರದ ಹಲಗೆಯನ್ನು ತೆಗೆದುಕೊಂಡು ಅದರ ಮೇಲೆ ಹಳದಿ ಬಣ್ಣದ ಬಟ್ಟೆಯನ್ನು ಹರಡಿ ಅದರ ಮೇಲೆ shreekrishna ನನ್ನು ಪ್ರತಿಷ್ಠಾಪನೆ ಮಾಡಿ ಹೂವಿನಿಂದ ಅಲಂಕರಿಸಿ. ನೋಡಿ, shreekrishna ನನ್ನು ನೀವು ಪ್ರತಿಷ್ಠಾಪನೆ ಮಾಡಬೇಕಂದ್ರೆ ಒಂದು ಮರದ ಹಲಿಗೆಯನ್ನು ತೆಗೆದುಕೊಂಡು ಅದರ ಮೇಲೆ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಬೇಕಾಗುತ್ತೆ. ಅದಾದ ನಂತರ krishna ನ ವಿಗ್ರಹಕ್ಕೆ ತುಳಸಿ ಎಲೆ, ಪಂಚಾಮೃತ, ಸಿಹಿ ತಿಂಡಿಗಳು ಹಾಗೂ 5 ವಿವಿಧ ರೀತಿಯ ಹಣ್ಣುಗಳನ್ನು ಮತ್ತು ಒಣ ಹಣ್ಣುಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ಅದಾದಮೇಲೆ ನೀವೇನು ಮಾಡಬೇಕು, shreekrishna ನನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ shreekrishna ನಿಗೆ ಹೂವಿನ ಅಲಂಕಾರ ಮಾಡಿ ಅದಾದಮೇಲೆ ತುಳಸಿ ಎಲೆ, ತುಳಸಿಯನ್ನು shreekrishna ನಿಗೆ ತುಂಬಾ ಇಷ್ಟ, ಇದನ್ನು ನೀವು ಪೂಜೆಯಲ್ಲಿ ಬಳಸಬೇಕಾಗತ್ತೆ. ಇದಾದ ನಂತರ ಪಂಚಾಮೃತ, ಸಿಹಿ ತಿಂಡಿಗಳು ಹಾಗೂ 5 ವಿವಿಧ ರೀತಿಯ ಹಣ್ಣುಗಳನ್ನು ನೀವು ಮತ್ತು ಒಣ ಹಣ್ಣುಗಳನ್ನು ನೀವು ಅರ್ಪಣೆ ಮಾಡಬೇಕಾಗತ್ತೆ. ಇದಾದ ನಂತರ ನೀವು shreekrishna ನನ್ನು ಒಲಿಸಿಕೊಳ್ಳಲು 21, 31 ಅಥವಾ 56 ವಿವಿಧ ವಿಧದ ಭೋಗಗಳನ್ನು ನೀವು ಅರ್ಪಣೆ ಮಾಡಬೇಕಾಗತ್ತೆ. ಅಂದರೆ shreekrishna ನಿಗೆ ಇಷ್ಟವಾಗಿರುವಂತಹ ಪ್ರಿಯವಾಗಿರುವಂತಹ ತಿಂಡಿಗಳನ್ನು ನೀವು 21, 31 ಅಥವಾ 56 ಈ ಒಂದು ಸಂಖ್ಯೆಯಲ್ಲಿ ನೀವು ಮಾಡಿ ಕೃಷ್ಣನಿಗೆ ಭೋಗಗಳನ್ನು ಅರ್ಪಿಸ್ಬೇಕಾಗತ್ತೆ. ಅಕಸ್ಮಾತ್ ಆಗಲಿಲ್ಲ ಅಂದ್ರೂ shreekrishna ನಿಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ಬೆಣ್ಣೆಯಿಂದ ಮಾಡಿದಂತಹ ಸಿಹಿಯನ್ನು ನೀವು ಕೃಷ್ಣನಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಅದಾದ ನಂತರ shreekrishna ನಿಗೆ ಆರತಿಯನ್ನು ಮಾಡಿ ಈ ದಿನ ಮಧ್ಯರಾತ್ರಿ shreekrishna ನನ್ನು ಪೂಜಿಸುವುದು ಹೆಚ್ಚು ಫಲಪ್ರದವಾಗಿರುತ್ತದೆ. ಅಂದರೆ ನೀವು ಮಧ್ಯರಾತ್ರಿನೇ ಪೂಜೆ ಮಾಡಿದ್ರೆ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ shreekrishnajanmashtamiಯ ಪ್ರಸಾದ ಹೆಂಗಿರುತ್ತಪ್ಪ ಅಂತಂದರೆ, ಧನಿಯಾ ಪಂಜಿರಿ, ಕಲ್ಲು ಸಕ್ಕರೆ, ತುಳಸಿ ಎಲೆಗಳು, ಮಖಾನ ಪಾಯಸ, ಚರಣಾಮೃತ, ಡ್ರೈ ಫ್ರೂಟ್ಸ್ ಖೀರ್, 56 ವಿಧದ ವಿವಿಧ ಭಕ್ಷ್ಯಗಳಿರುತ್ತೆ. ನೋಡಿ, ಇಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದ್ರೂ shreekrishna ನಿಗೆ ತುಂಬಾ ಇಷ್ಟವಾಗುತ್ತೆ. ಇದಿಷ್ಟರಲ್ಲಿ ಯಾವ್ದಾದ್ರು ಒಂದಾದರೂ ನೀವು ಮಾಡಿದ್ರೆ shreekrishna ನ ಪೂಜೆಗೆ ಒಲಿಸ್ಕೊತ ಇದ್ದೀರಾ ಅಂತಲೇ ಅರ್ಥವಾಗಿರುತ್ತೆ. ಇದಾದ ನಂತರ shreekrishna ಜನ್ಮಾಷ್ಟಮಿಯ ದಿನದಂದು ನೀವು ಯಾವ ಮಂತ್ರವನ್ನು ಪಠಣೆ ಮಾಡಬೇಕಪ್ಪ ಅಂತಂದರೆ, ಓಂ ನಮೋ ಭಗವತೆ ಶ್ರೀ ಗೋವಿಂದಾಯ ನಮಃ. ಇದಾದ ನಂತರ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ತಸ್ಮೈ ಕೃಷ್ಣಾಯ ಕುಂಠಮೇಧಸೆ ಸರ್ವವ್ಯಾಧಿ ವಿನಾಶಾಯ ಪ್ರಭೋ ಮಾಮೃತಂ ಕೃದಿರಾಂ. harekrishna harekrishna krishna krishna ಹರೇ ಹರೇ, hareram hareram ರಾಮ ರಾಮ ಹರೇ ಹರೇ. ಕೃಂ ಕೃಷ್ಣಾಯ ನಮಃ. ಓಂ ದೇವಿಕಾನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ krishna ಪ್ರಚೋದಯಾತ್. ಓಂ ಕ್ಲೀಂ ಕೃಷ್ಣಾಯ ನಮಃ. ಗೋಕುಲನಾಥಾಯ ನಮಃ. ನೋಡಿದೆ ಸ್ನೇಹಿತರೆ, ಇಷ್ಟು ಮಂತ್ರಗಳಲ್ಲಿ ನೀವು ಯಾವುದಾದರೂ ಒಂದು ಮಂತ್ರವನ್ನು ನೀವು ಪಠಿಸಿ shreekrishna ನಿಗೆ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ shreekrishna ರು ನಿಮ್ಮ ಪೂಜೆಗೆ ಒಲಿತಾರೆ, ನಿಮ್ಮ ಭಕ್ತಿಯನ್ನು ಮೆಚ್ಚಿ ನಿಮ್ಮ ಪೂಜೆಗೆ ಒಲಿತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, shreekrishna ಜನ್ಮಾಷ್ಟಮಿಯ ಮಹತ್ವ, ಹಾಗೆ ಯಾವ ತಿಂಡಿಯನ್ನು ನೈವೇದ್ಯಕ್ಕೆ ಇಡಬೇಕು, ಹಾಗೆ ಹೇಗೆ ಪೂಜೆಯನ್ನು ಮಾಡಬೇಕು, ಹೇಗೆ shreekrishna ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಂಡಿದ್ದೀರಾ. ಈ ವಿಡಿಯೋದಲ್ಲಿ ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.